ನಮಸ್ಕಾರ ವೀಕ್ಷಕರೇ, ಕಪಿಲಾ ಯಾತ್ರೆಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಕಪಿಲಾ ನದಿಯ ಯಾತ್ರೆಯ ಮುಂದಿನ ಗ್ರಾಮವಾದ ಕಾಳಿಹುಂಡಿಯ ಬಳಿ ನಾವೀಗ ಇದ್ದೇವೆ. ಈ ಒಂದು ಕ್ಷೇತ್ರದಲ್ಲಿ ಕಪಿಲೇಶ್ವರನಿಗೆ ಪೂಜೆ ಮಾಡುವ ಮುಖಾಂತರ ಈ ನಮ್ಮ ಯಾತ್ರೆ ಮುಂದುವರಿಯುತ್ತದೆ. ಕಾಳಿಹುಂಡಿ ಗ್ರಾಮ, ಈ ಒಂದು ಗ್ರಾಮದಲ್ಲಿ ವೀಕ್ಷಕರೇ ಪುರಾತನವಾದಂತಹ ಶ್ರೀ ಕೀರ್ತಿನಾರಾಯಣ ದೇವಾಲಯ ಹಾಗೂ ಶ್ರೀ ದಂಡಮ್ಮನ ದೇವಾಲಯವನ್ನ ಕಾಣಬಹುದಾಗಿದೆ. ಈ ಎರಡೂ ದೇವಾಲಯಗಳ ಮಧ್ಯದಲ್ಲಿ ಸೋಮೇಶ್ವರ ದೇವಾಲಯವು ಸಹ ವಿಶೇಷವಾಗಿ ಕಂಡುಬರುತ್ತದೆ. ಕೀರ್ತಿನಾರಾಯಣ ದೇವಾಲಯದ ಸಮೀಪದಲ್ಲಿರುವ ಶ್ರೀ ಸೋಮೇಶ್ವರ ದೇವಾಲಯದಲ್ಲಿ ವಿಶೇಷ ರೀತಿಯ ವಿಗ್ರಹಗಳನ್ನ ಕಾಣಬಹುದಾಗಿದೆ. ಸೋಮೇಶ್ವರನ ಲಿಂಗವು ಬಹಳ ಬೃಹದಾಕಾರವಾಗಿದ್ದು, ಲಿಂಗದ ಎದುರುಗಡೆ ಇರುವಂತಹ ನಂದಿ ವಿಗ್ರಹವು ಕೂಡ ಬಹಳ ವಿಶೇಷವಾಗಿ ಕಂಡುಬರುತ್ತದೆ. ಈ ಒಂದು ಗ್ರಾಮವು ಪುರಾತನ ಕಾಲದಲ್ಲಿ ಬಹಳ ವೈಭವವಾಗಿ ಮೆರೆದ ಗ್ರಾಮವೆಂದು ಈ ರೀತಿಯ ಕಲಾಕೃತಿಗಳಿಂದ ತಿಳಿಯುತ್ತದೆ. ಈ ಒಂದು ಗ್ರಾಮದಲ್ಲಿ ವಿಶೇಷವಾಗಿ ಶಿವರಾತ್ರಿಯ ಬಳಿಕ ಮಾರಿ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ದಂಡಿನ ಮಾರಮ್ಮನ ದೇವಾಲಯದ ಮುಂದೆ ಕೊಂಡ ಮತ್ತು ವಿಶೇಷ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ದೇವಿಗೆ ಬಾಯಿ ಬೀಗ ತಂಪಿನ ಪೂಜೆ ವಿಶೇಷವಾಗಿ ಜರುಗುತ್ತವೆ. ಚೋಳರ ಕಾಲದಲ್ಲಿ ನಿರ್ಮಾಣವಾಗಿರುವ ಶ್ರೀ ಕೀರ್ತಿನಾರಾಯಣ ದೇವಾಲಯವು ಬಹಳ ಪುರಾತನ ದೇವಾಲಯವಾಗಿದ್ದು, ಈ ಒಂದು ದೇವಾಲಯವನ್ನ ಬಹಳ ವಿಶೇಷವಾಗಿ ನಿರ್ಮಿಸಲಾಗಿದೆ. ದೇವಾಲಯದ ಮುಂಭಾಗದ ದ್ವಾರದಲ್ಲಿ ರಾಜಗೋಪುರ ಹಾಗೂ ಗರ್ಭಗುಡಿ, ಗರುಡಗಂಬ ಈ ರೀತಿ ವಿಶೇಷವಾಗಿ ನಿರ್ಮಿಸಿರುವ ಕೀರ್ತಿನಾರಾಯಣ ದೇವಾಲಯದಲ್ಲಿ ಪ್ರತಿ ವರ್ಷ ಧನುರ್ಮಾಸದಂದು ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ಜರುಗುತ್ತವೆ. ಹಾಗೂ ಶ್ರಾವಣ ಮಾಸದಲ್ಲೂ ಸಹ ಈ ಕೀರ್ತಿನಾರಾಯಣ ದೇವಾಲಯದಲ್ಲಿ ವಿಶೇಷ ಅಭಿಷೇಕ ಪೂಜೆ ಪುನಸ್ಕಾರಗಳನ್ನ ನೋಡಬಹುದು. ದೇವಾಲಯದ ಎಡಭಾಗದಲ್ಲಿ ತುಳಸಿ ಕಟ್ಟೆ ಇದ್ದು, ದೇವಾಲಯದ ಸುತ್ತಲೂ ತುಳಸಿ ದೇವಿಯೇ ಹಸಿರು ಸೀರೆಯನ್ನ ಹಾಸಿ ಕುಳಿತಂತೆ ಭಾಸವಾಗುತ್ತದೆ. ದೇವಾಲಯದ ಗೋಪುರಗಳಲ್ಲಿ ವಿಶೇಷ ಕಲಾಕೃತಿಗಳನ್ನ ಕಾಣಬಹುದಾಗಿದೆ. ಲಕ್ಷ್ಮೀ ನರಸಿಂಹ ಹಾಗೂ ಧನ್ವಂತರಿ ವಿಷ್ಣು, ಸತ್ಯನಾರಾಯಣ ಈ ರೀತಿ ವಿಷ್ಣುವಿನ ಅವತಾರಗಳಿಗೆ ಸಂಬಂಧಪಟ್ಟ ಕಲಾಕೃತಿಗಳನ್ನ ಗೋಪುರಗಳಲ್ಲಿ ಕೆತ್ತಲಾಗಿದೆ.
ದೇವಾಲಯವನ್ನ ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಿಸಿದ್ದು, ವಿಶೇಷ ರೀತಿಯ ವಿನ್ಯಾಸಗಳಿಂದ ದೇವಾಲಯವನ್ನ ನಿರ್ಮಿಸಿದ್ದಾರೆ. ಈ ಒಂದು ದೇವಾಲಯವು ಕಾಳಿಹುಂಡಿಯಿಂದ ಕಪಿಲಾ ನದಿಗೆ ಹೋಗುವ ಮಧ್ಯಭಾಗದಲ್ಲಿ ಕಾಣಸಿಗುತ್ತದೆ. ಈ ಒಂದು ದೇವಾಲಯವು ಇಂದಿನ ಕಾಲದಲ್ಲಿ ಕಪಿಲಾ ತೀರದಲ್ಲಿ ನಿರ್ಮಿಸಿದ್ದು, ಈ ದೇವಾಲಯದ ಸುತ್ತಲೂ ಅಗ್ರಹಾರದ ರೀತಿ ಇದ್ದಿರಬಹುದೆನಿಸುತ್ತದೆ. ದೇವಾಲಯದ ಸುತ್ತಲೂ ಜನ ವಾಸಸ್ಥಾನಕ್ಕೆ ಅನುಕೂಲಕರವಾದ ಪ್ರದೇಶವಿದ್ದು, ಕಾಲಕ್ರಮೇಣ ಎಲ್ಲ ನಾಶವಾದ ಬಳಿಕ ಇಲ್ಲಿಂದ ಜನರು ಸ್ಥಳಾಂತರವಾಗಿರಬಹುದು. ಈ ದೇವಾಲಯದ ಸಮೀಪದಲ್ಲಿ ಸೋಮೇಶ್ವರ ದೇವಾಲಯವು ಸಹ ವಿಶೇಷವಾಗಿ ಕಂಡುಬರುತ್ತದೆ. ಸೋಮೇಶ್ವರ ದೇವಾಲಯ. ಈ ಒಂದು ದೇವಾಲಯವು ನೋಡಲು ಬಹಳ ವಿಶೇಷವಾಗಿ ಕಂಡುಬರುತ್ತದೆ. ಕಾರಣ ಬೃಹದಾಕಾರದ ನಂದಿ ಹಾಗೂ ನಂದಿ ಎದುರಿಗಿರುವಂತಹ ಸೋಮೇಶ್ವರ ಲಿಂಗವು ಈ ಒಂದು ವಿಶೇಷತೆಗೆ ಕಾರಣವಾಗಿದೆ. ಈ ದೇವಾಲಯದ ಅಕ್ಕಪಕ್ಕದಲ್ಲಿ ವಿಶೇಷ ರೀತಿಯ ಕಲಾಕೃತಿಗಳನ್ನ ಕಾಣಬಹುದಾಗಿದೆ. ಸೋಮೇಶ್ವರ ದೇವಾಲಯವನ್ನ ನಾಲ್ಕು ಕಂಬಗಳ ಸಹಾಯದಿಂದ ಚಾವಡಿಯ ರೀತಿ ನಿರ್ಮಿಸಿದ್ದು, ಇಲ್ಲಿ ಶಿವಲಿಂಗವು ಚಾವಡಿಯ ಮುಕ್ಕಾಲು ಭಾಗದಷ್ಟು ಆವರಿಸಿಕೊಂಡಿದೆ. ದೇವಾಲಯದ ಮುಂಭಾಗದಲ್ಲಿ ವಿಶೇಷವಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮತ್ತು ದೇವಿಯರ ಕಲಾಕೃತಿಗಳನ್ನ ಕಾಣಬಹುದು. ಈ ತರ ಮೂರ್ತಿಯ ಜೊತೆ ಈ ದೇವಾಲಯದ ಸುತ್ತಲೂ ವಿಶೇಷವಾದಂತಹ ಮಾಸ್ತಿ ಕಲ್ಲುಗಳು, ವೀರಗಲ್ಲುಗಳು ಸಹ ಕಂಡುಬರುತ್ತವೆ. ವೀಕ್ಷಕರೇ, ಕಾಳಿಹುಂಡಿಯ ಗ್ರಾಮಸ್ಥರು ಹೇಳುವ ಪ್ರಕಾರ ಈ ಒಂದು ದೇವಾಲಯವನ್ನ ದಂಡಿನ ಮಾರಮ್ಮನ ದೇವಾಲಯವೆಂದು ಕರೆಯಲಾಗುತ್ತದೆ. ಈ ಒಂದು ದೇವಾಲಯದಲ್ಲಿ ಶಕ್ತಿ ದೇವಿಗೆ ಸಂಬಂಧಪಟ್ಟ ವಿಶೇಷ ಕಲಾಕೃತಿಗಳನ್ನ ಕಾಣಬಹುದು. ಬ್ರಾಹ್ಮಿ, ಮಾಹೇಶ್ವರಿ, ಗಾಯತ್ರಿ ಹಾಗೂ ಪಾರ್ವತಿ ರೂಪಕ್ಕೆ ಸಂಬಂಧಪಟ್ಟ ಬಹಳಷ್ಟು ಕಲಾಕೃತಿಗಳನ್ನ ಈ ಒಂದು ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿದ್ದು, ಪಾರ್ವತಿ ದೇವಿಯನ್ನ ಈ ಒಂದು ಕ್ಷೇತ್ರದಲ್ಲಿ ದಂಡಿನ ಮಾರಮ್ಮನೆಂದು ಕರೆಯಲಾಗುತ್ತದೆ. ಶಿವರಾತ್ರಿಯ ಬಳಿಕ ಬರುವಂತಹ ಮಾರಿ ಹಬ್ಬದ ಸಂದರ್ಭದಲ್ಲಿ ಈ ಒಂದು ದೇವಾಲಯದಲ್ಲಿ ವಿಶೇಷ ಕಾರ್ಯಕ್ರಮಗಳು ಜರುಗುತ್ತವೆ.